ಹಾಯ್ ಗಾಯ್ಸ್, ನಾನು ನಿಮ್ಮ ಶಶಿಧರ. ನಾನೀಗ ಜರ್ಮನಲ್ಲಿ ನರ್ಸಿಂಗ್ ಆಫೀಸರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ವಿಷಯ ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರು, ತುಂಬ ಜನಕ್ಕೆ ಜರ್ಮನ್ ಲ್ಯಾಂಗ್ವೇಜ್ನ ಕಲಿಯೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಏನಕ್ಕೆ ಅಂತಂದರೆ, ಜರ್ಮನ್ ಲ್ಯಾಂಗ್ವೇಜ್ನ ಕಲಿಸೋರು ಇಂಡಿಯಾದಲ್ಲಿ ಬರೀ ಹಿಂದಿನವ್ರು ಕಲಿಸ್ತಾ ಇದ್ದಾರೆ, ಮಲಯಾಳಂನವ್ರು ಕಲಿಸ್ತಾ ಇದ್ದಾರೆ, ಆದರೆ ಕನ್ನಡದಲ್ಲಿ ಯಾರೂ ಕಲಿಸ್ತಾ ಇಲ್ಲ. ನಾವು ನಿಮಗೆ ಕನ್ನಡದಲ್ಲೇ ಜರ್ಮನ್ ಲ್ಯಾಂಗ್ವೇಜ್ನ ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ without any cost, free of ಕಾಸ್ಟಲ್ಲೇ ನಾವು ನಿಮಗೆ ಜರ್ಮನ್ ಲ್ಯಾಂಗ್ವೇಜ್ನ ಕಲಿಸ್ತಾ ಇದ್ದೀವಿ. Subscribe to Global Vibes Kannada YouTube channel. German language ಕಲಿಬೇಕಾದ್ರೆ ಜರ್ಮನ್ ಲ್ಯಾಂಗ್ವೇಜಲ್ಲಿ ಲೆವೆಲ್ಸ್ ಇರ್ತವೆ. So basic level, advance level ಅಂತ. ಸೊ ಬೇಸಿಕ್ ಲೆವೆಲ್ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಎ ಒನ್ನು, ಎ ಟು ಇದು ಎಲ್ಲ ಬೇಸಿಕ್ ಲೆವೆಲ್ ಬರುತ್ತೆ. ಬಿ ಒನ್ನು, ಬಿ ಟು ಇದೊಂದು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಬರುತ್ತೆ. ಸಿ ಒನ್, ಸಿ ಟು ಇದು ಹೈಯರ್ ಅಡ್ವಾನ್ಸ್ ಬರುತ್ತೆ. ನಾವು ಇವತ್ತಿಂದ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಗ್ರೀಟಿಂಗ್ಸ್, ಅಂದರೆ ವಿಶಸ್ ಹೇಳೋದು ಯಾವ ಥರ ಅಂತ. ಸೊ ಫಸ್ಟ್ ನಾನು ನಿಮ್ಗೆ ಹೇಳ್ತೀನಿ, ಈ ಟಾಪಿಕ್ ಕಲಿಯೋದ್ರಿಂದ ನಿಮಗೆ ಯಾವ ಥರ ಬೆನಿಫಿಟ್ಸ್ ಆಗುತ್ತೆ ಅಂತ. ಸೊ ನೀವು ಜರ್ಮನಲ್ಲಿ ವರ್ಕ್ ಮಾಡಬೇಕಾದ್ರೆ, ಸೊ ನಿಮ್ಗೆ ಯಾರಿಗಾರು ಸಿಗ್ತಾರೆ, ಯಾರಿಗಾರು ಸಿಕ್ಕಿದಾಗ ನೀವು ಜಸ್ಟ್ ಹಾಯ್ ಅಂದರೆ ಸಾಕಾಗಲ್ಲ. ಸೊ ಅದಕ್ಕೆ ಅವ್ರಿಗೆ ನಿಮಗೆ ಕರೆಕ್ಟಾಗಿ ಪ್ರಾಪರ್ ವೇನಲ್ಲಿ, ಫಾರ್ಮಲ್ ವೇನಲ್ಲಿ ವಿಶ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಗ್ರೀಟಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಯಾವ ಥರ ವಿಶ್ ಮಾಡಬೇಕು ಅಂತ. ಈಗ ಫಸ್ಟ್ ಯಾರಾದರೂ ಸಿಗ್ತಾರೆ, ಅವಾಗ ನಾವೇನಂತ ಹೇಳ್ತೀವಿ? ಹೆಲೋ. ಅದು ಇಂಗ್ಲೀಷಲ್ಲಾಯಿತು. ಕನ್ನಡದಲ್ಲಾದರೆ ಶುಭೋದಯ. ಅದೇ ನಾವು ಜರ್ಮನಲ್ಲಿ ಯಾವ ಥರ ಹೇಳ್ತೀವಿ ಅಂತಂದರೆ, ಇದು ಆಲ್ಮೋಸ್ಟ್ ಇಂಗ್ಲೀಷಿಗೆ ಸೇಮ್ ಐತೆ. ಇಂಗ್ಲೀಷಲ್ಲಿ ನಾವು ಹೆಲೋ ಅಂತೀವಿ, ಆದರೆ ಜರ್ಮನಲ್ಲಿ Hallo, H A L L O, Hallo. ಆದರೆ ಇಂಗ್ಲೀಷಲ್ಲಿ H E L L O. ಅದೇ ನೆಕ್ಸ್ಟು ಗುಡ್ ಮಾರ್ನಿಂಗ್ ಅಂತ ಹೇಳ್ತಿರ್ತೀವಿ, ಬೆಳಗಿನ ಶುಭೋದಯಗಳು. ಸೊ ಇದನ್ನು ಜರ್ಮನಲ್ಲಿ ಯಾವ ಥರ ಹೇಳ್ತಾರೆ ಅಂತಂದರೆ Guten Morgen. So ಇಂಗ್ಲೀಷಲ್ಲಿ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಅದೇ ನಾವು ಜರ್ಮನಲ್ಲಿ Guten Morgen, Guten Morgen, Morgen. Next ಅದೇ ಮಧ್ಯಾಹ್ನ ಆಗಿರುತ್ತೆ, ಆವಾಗ ಗುಡ್ ಆಫ್ಟರ್ನೂನ್ ಅಂತ ಇಂಗ್ಲೀಷಲ್ಲಿ ನಾವು ಹೇಳ್ತೀವಿ. ಅದೇ ನಾವು ಜರ್ಮನಲ್ಲಿ Guten Mittag, Guten Mittag. ಮತ್ತು ಇಂಗ್ಲೀಷಲ್ಲಿ ಗುಡ್ ಡೇ ಅಂತ ಹೇಳ್ತೀವಲ್ಲ, ಸೊ ಅದೇ ನಾವು ಜರ್ಮನಲ್ಲಿ Guten Tag, Guten Tag. ಮತ್ತು ಸಂಜೆ ಆಗಿರುತ್ತೆ, ಆವಾಗ ನಾವೇನು ಹೇಳ್ತೀವಿ? ಗುಡ್ ಈವ್ನಿಂಗ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, ಶುಭ ಸಂಜೆ ಅಂತ. ಸೊ ಅದೇ ನಾವು ಜರ್ಮನಲ್ಲಿ ಯಾವ ಥರ ಹೇಳ್ತೀವಿ ಅಂತಂದರೆ Guten Abend, Guten Abend. So ಇದರಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ನೀವು ಎಲ್ಲ ಗೂಟೆನ್ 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 ಅಂತ ಇರುತ್ತೆ. So next sentence morning, afternoon, evening ಇವು ಚೇಂಜ್ ಆಗ್ತಾ ಹೋಗ್ತವೆ. Guten Morgen, Guten Mittag, Guten Tag, Guten Abend. So ಇವಿಷ್ಟೂದಲ್ಲೂ Guten ಅಂತ ಬರುತ್ತೆ. ನೆಕ್ಸ್ಟ್ ಬರೋದ್ರಲ್ಲಿ ಅದೇ ನಾವು ಗುಡ್ ನೈಟ್ ಅಂತ ಹೇಳ್ತಿರ್ತೀವಿ, ಶುಭರಾತ್ರಿ. ಸೊ ಅವಾಗ Gute Nacht, ಅವಾಗ ಲಾಸ್ಟಿಗೆ ಎನ್ ಬರಲ್ಲ, ಜಸ್ಟ್ Gute Nacht. ಮತ್ತು ಗುಡ್ ನೈಟ್ ಹೇಳ್ಬೇಕಾದ್ರೆ, ಸೊ ನೈಟ್ ಯಾರು ಸಿಗ್ತಾರೆ, ಸಿಕ್ತಾಗ ಅವಾಗ ನೀವು ಸ್ಟಾರ್ಟಿಂಗಲ್ಲೇ ಗುಡ್ ನೈಟ್ ಅಂತ ಹೇಳೋಕ್ಕಾಗಲ್ಲ. ಸೊ ಅವ್ರು ಮಲ್ಕೋಬೇಕಾದ್ರೆ ಮಾತ್ರ Gute Nacht ಅಂತ ಹೇಳಬೇಕು. ನೀವು ಬೇರೆ ಟೈಮಲ್ಲಿ ಹೇಳಿದರೆ ಅವಾಗ ಏನು ಅನ್ಕೊಂತಾರೆ ಅಂದರೆ ಇವನಿಗೇನು ಬರಲ್ಲ ಅಂತ ತಿಳ್ಕೊತಾರೆ. ಈಗ ಯಾರಾದರೂ ಹೋಗ್ತಿರ್ತಾರೆ, ಅವಾಗ ನಾವು ಬಾಯ್ ಟಾಟಾ ಅಂತ ನಾವೇನು ಹೇಳ್ತೀವಲ್ಲ, ಸೊ ಅದೇ ನಾವು ಜರ್ಮನಲ್ಲಿ ಯಾವ ಥರ ಹೇಳ್ತೀವಿ ಅಂತಂದರೆ ಚ್ಯೂಸ್, ಚ್ಯೂಸ್, ಇಲ್ಲಾಂದರೆ ಚಾವ್.
ಸೊ ಹೋಗಿ ಬನ್ನಿ ಅಂತ ಕನ್ನಡದಲ್ಲಿ. ಸೊ ಅದೇ ಯಾರಾದರೂ ಹೋಗ್ಬೇಕಾದ್ರೆ ಸರಿ ಮತ್ತೆ ಸಿಗೋಣ ಅಂತ ನಾವು ಹೆಂಗೆ ಕನ್ನಡದಲ್ಲಿ ಹೇಳ್ತೀವಲ್ಲ, ಸೊ ಅದೇ ನೀವು ಜರ್ಮನಲ್ಲಿ ಯಾವ ಥರ ಅಂತಂದರೆ auf Wiedersehen, auf Wiedersehen. So ಇದು ಪರ್ ಪರ್ಸನ್ ಟು ಪರ್ಸನ್ ಡೈರೆಕ್ಟಾಗಿ ಎಲ್ಲಾದರೂ ಇದ್ದಾಗ auf Wiedersehen, auf Wiedersehen ಅಂತ ಹೇಳ್ತೀವಿ. ಸೊ ಅದೇ ನೀವು ಫೋನಲ್ಲಿ ಎಲ್ಲರೂ ಮಾತಾಡ್ತೀರಾ, ಆವಾಗ ಸರಿ ಮತ್ತೆ ಸಿಗೋಣ, ಸರಿ ಬಾಯ್ ಅಂತ ನಾವೇನು ಹೇಳ್ತೀವಲ್ಲ, ಸೊ ಅವಾಗ ಏನು ಹೇಳ್ಬೇಕು ಅಂತಂದರೆ auf Wiederhören, auf Wiederhören. So ಮತ್ತೆ ಕೇಳೋಣ. ಅದೇ ನಿಮ್ಗೆ ಯಾರಾದರೂ ಸಿಗ್ತಾರೆ, ಸೊ ಅವಾಗ ನೀವೇನಂತ ಕೇಳ್ತೀರಾ ಅವ್ರನ್ನ, ಹೇಗಿದೆಯಾ ಅಂತ ಕೇಳ್ತೀರಾ, how are you. So ಅದೇ ನೀವು ಜರ್ಮನಲ್ಲಿ ಕೇಳಬೇಕು ಅಂತಂದರೆ, ಫಾರ್ಮಲ್ ವೇನಲ್ಲಿ ಕೇಳಬೇಕು ಅಂತಂದರೆ Wie geht es bei Ihnen. ಅದೇ ಇನ್ಫಾರ್ಮಲ್ ಆದರೆ just wie geht's, wie geht's. ಫಾರ್ಮಲಲ್ಲಿ Wie geht es bei Ihnen, ಅದೇ ಇನ್ಫಾರ್ಮಲಿ wie geht's. ಇಲ್ಲಾಂದರೆ ಫ್ರೆಂಡ್ಸಾಗೆ ಕೇಳೋದಾದರೆ wie geht's ಅಂತ ಕೇಳ್ತೀವಿ. ನಾವು ಹೇಗಿದೆಯಾ ಅಂತ ಕೇಳ್ತೀವಿ, ಕೇಳಿದ್ದಕ್ಕೆ ಅವರು ರಿಪ್ಲೈ ಕೊಡಬೇಕಲ್ಲ, ಸೊ ನಾನು ಚೆನ್ನಾಗಿದ್ದೀನಿ. ಅದೇ ಜರ್ಮನಲ್ಲಾದರೆ Mir geht's gut, mir geht's gut. ಅದೇ ನೀವು ಯಾರಿಗಾರು thanks ಹೇಳಬೇಕು ಅಂತಂದರೆ ಡಾಂಕೆ, ಡಾಂಕೆ, ಇದು thanks. ಅದೇ ನೀವು ಒಂದು ಸ್ವಲ್ಪ ಇನ್ನೂ ಜಾಸ್ತಿಯಾಗಿ ಹೇಳಬೇಕು, thank you, thank you so much ಅಂತ ನಾವೇನು ನೀವೇನು ಹೇಳ್ತೀರಲ್ಲ, ಸೊ ಅದನ್ನು ನೀವು ಇನ್ನೂ ಒಂದು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳೋದಾದರೆ Danke schön. ಈಗ ಯಾರಾದರೂ thanks ಹೇಳ್ತಾರೆ, ಹೇಳಿದ್ದಕ್ಕೆ ನೀವೇನಂತ ರಿಪ್ಲೈ ಕೊಡ್ತೀರಾ? You welcome ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, ಸೊ ಪರವಾಗಿಲ್ಲ. ಅದೇ ಜರ್ಮನಲ್ಲಿ ಹೇಳ್ಬೇಕಾದ್ರೆ ಬಿಟ್ಟೆ, ಬಿಟ್ಟೆ. ಅದೇ ಇನ್ನೊಂದು ಸ್ವಲ್ಪ ಜಾಸ್ತಿ ಹೇಳ್ಬೇಕು ಅಂತಂದರೆ bitte schön, bitte schön. Pronunciation ಕರೆಕ್ಟಾಗಿ ಕಲ್ತ್ಕೊಳ್ಳಿ, ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವು ಲೈಕ್ ನಮ್ಮ ಸ್ಲ್ಯಾಂಗ್ ಬೇರೆ ಥರ ಇರುತ್ತೆ, ಜರ್ಮನ್ ಲ್ಯಾಂಗ್ವೇಜ್ ಸ್ಲ್ಯಾಂಗೇ ಬೇರೆ ಥರ ಇರುತ್ತೆ. ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಮಾಡಿದ್ರೆ ಸೊ ನಿಮ್ಗೆ ಅರ್ಧ ಲ್ಯಾಂಗ್ವೇಜ್ ಬಂದಂಗೆ. ಇವಾಗ ಒಂದು ಸಣ್ಣ ಕಾನ್ವರ್ಸೇಷನ್ ಮಾಡೋಣ. ಸೊ ನಿಮ್ಗೆ ಯಾರಾದರೂ ಸಿಗ್ತಾರೆ, ಸಿಕ್ತಾಗ ನೀವೊಂದು ಅಲ್ಲೊಂದು ಕಾನ್ವರ್ಸೇಷನ್ ಆಗುತ್ತೆ. ಯಾವ ಥರ ಅಂತಂದರೆ, ಹಾಯ್ ಹೇಗಿದೆಯಾ, ನಾನು ಚೆನ್ನಾಗಿದ್ದೀನಿ, ಸರಿ ಸಿಗೋಣ, ಬಾಯ್. ಸೊ ಇದೊಂದು ಕಾನ್ವರ್ಸೇಷನು, ಚಿಕ್ಕದಾಗಿದ್ರೂ ಕಾನ್ವರ್ಸೇಷನು. ಸೊ ಇದನ್ನು ನಾವು ಜರ್ಮನಲ್ಲಿ ಯಾವ ಥರ ಮಾಡ್ತೀವಿ ಅಂತ, Hallo, Guten Morgen, wie geht's. ಇದು ಫ್ರೆಂಡ್ಸು ಅಥವಾ ಇನ್ಫಾರ್ಮಲ್ ವೇನಲ್ಲಿ ಹೇಳೋದಾದರೆ. ಅದೇ ಫಾರ್ಮಲ್ ವೇನಲ್ಲಿ ಹೇಳಬೇಕು ಅಂತಂದರೆ Hallo, Guten Morgen, wie geht es bei Ihnen. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಪೇಷಂಟ್ ಹತ್ರ ಮಾತಾಡಬೇಕಾದ್ರೆ ಜಸ್ಟ್ wie geht's ಅಂತ ಹೇಳಿದ್ರೆ ಸಾಕಾಗಲ್ಲ, wie geht es bei Ihnen ಯಾವಾಗಲೂ ರೆಸ್ಪೆಕ್ಟ್ ಕೊಡಬೇಕು. ಸೊ ಅದಕ್ಕೆ ರಿಪ್ಲೈ ಯಾವ ಥರ ಅಂತಂದರೆ Guten Morgen, mir geht's gut, danke, und dir?
ಸೊ ಇಲ್ಲಿ ನಾನು ಉನ್ ಡಿಯರ್ ಅಂತ ಹೇಳ್ತಿದ್ದೀನಿ. ಸೊ ಇದು ಫ್ರೆಂಡ್ಸು ಮತ್ತು ಕೊಲೀಗ್ಸು ಈ ಇವ್ರ ಜೊತೆ ಕಾನ್ವರ್ಸೇಷನ್ ಮಾಡಬೇಕಾದ್ರೆ ಉನ್ ಡಿಯರ್ ಅಂತ ಹೇಳ್ತೀವಿ. ಸೊ ಅದೇ ಫಾರ್ಮಲ್ ವೇನಲ್ಲಿ ಪೇಷಂಟ್ ಜೊತೆ ಅಥವಾ ನಾವು ಯಾರ ಜೊತೆ ಆಫೀಸಲ್ಲಿ you use ಮಾಡಬೇಕು ಅಂತಂದರೆ ಬೈ ಈನೆನ್ ಅಂತ ಕೇಳ್ತೀವಿ. Bei dir, bei Ihnen. Bei dir ಅಂತಂದರೆ ಇನ್ಫಾರ್ಮಲ್, ಅದೇ ಬೈ ಈನೆನ್ ಅಂತಂದರೆ ಫಾರ್ಮಲ್ ವೇ. ಸೊ ಇಷ್ಟೇ ಡಿಫ್ರೆನ್ಸ್ ಇರುತ್ತೆ, ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಸೊ ಅವರೀಗ ನಮಗೆ ಕ್ವಶನ್ ಮಾಡಿದ್ದಾರೆ ಉನ್ ಡಿಯರ್ ಅಂತ, ಇಲ್ಲಾಂದರೆ ಬೈ ಈನೆನ್ ಅಂತ. ಸೊ ಅದಕ್ಕೆ ನಾವು ರಿಪ್ಲೈ ಮಾಡಬೇಕಲ್ವಾ? ಸೊ Mir geht's auch gut ಅಂದರೆ I am also fine, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ. Mir geht's auch gut, danke, thanks, ciao, bye, tata. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಕಾಮನ್ ಮಿಸ್ಟೇಕ್ಸ್ ಎಲ್ಲೆಲ್ಲಿ ಮಾಡ್ತೀವಿ ಅಂತಂದರೆ, ಆವಾಗಲೇ ಹೇಳ್ದಂಗೆ Gute Nacht, ಇದು ಮಲ್ಕೋಬೇಕಾದ್ರೆ ಮಾತ್ರ Gute Nacht ಅಂತ ಹೇಳಬೇಕು. ನೀವು ಒಂದು ನಾಲ್ಕೈದು ಸತಿ ಮೀಟ್ ಮಾಡ್ತಿರ್ತಾರೆ ತಿರ್ಗಾ ಪರ್ಗಾ ಅಂತ ಅಂತಂದರೆ ಅವಾಗ ಹೇಳಂಗಿರಲ್ಲ. ಸೊ ಮಲ್ಕೋಬೇಕಾದ್ರೆ ಲಾಸ್ಟ್ ಟೈಮ್ ನೋಡ್ತಿರ್ತೀವಲ್ಲ, ಅವಾಗ ಮಾತ್ರ Gute Nacht ಅಂತ ಹೇಳಬೇಕು. ಆಮೇಲೆ Gute Nachtಲ್ಲಿ ನಾಕ್ಟಲ್ಲಿ N A C H T ಅಂತ ಬರುತ್ತಲ್ಲ, ಸಿ ಎಚ್ ಬಂದ ತಕ್ಷಣ ಶ್ ಆಗಲ್ಲ, ಅದು ಖ ಆಗುತ್ತೆ. ಸೊ ಅದಕ್ಕೆ Nacht ಅಂತ ಹೇಳ್ತೀವಿ. ಬೆಳಿಗ್ಗೆ ಆಗಿದ್ರೆ Guten Morgen, ಮಧ್ಯಾಹ್ನ ಆಗಿತ್ತು ಅಂದರೆ Guten Mittag, evening ಆಗಿತ್ತು ಅಂತಂದರೆ Guten Abend, ಮತ್ತು ನೈಟ್ ಆಗಿತ್ತು ಅಂತಂದರೆ ಮಲ್ಕೋಬೇಕಾದ್ರೆ Gute Nacht. So ಇಷ್ಟನ್ನು ಹೇಳ್ತೀವಿ. ಸೊ Guten Tag ಯಾವಾಗ ಹೇಳ್ತೀವಿ ಗೊತ್ತಾ? ಸೊ ನೀವೆಲ್ಲಾದರೂ ಆಫೀಸಲ್ಲಿ ಅಥವಾ ಎಲ್ಲಾದರೂ ಹಾಸ್ಪಿಟಲ್ನಲ್ಲಿ ಇಂಥ ಟೈಮಲ್ಲಿದ್ದರೆ ಮಧ್ಯಾಹ್ನದಲ್ಲಿ ಲೈಕ್ ಒಂದೆರಡು ಗಂಟೆ ಮೇಲಿಂದ ಒಂದು ಐದು ಗಂಟೆ ಈ ಸುಮಾರಲ್ಲಿ ಏನಾದರೂ ಇದ್ದು ಅಂತಂದರೆ ಆವಾಗ ನೀವು Guten Tagನ ಯೂಸ್ ಮಾಡ್ಬೋದು. ಸೊ ಅದು ಬಿಟ್ಟರೆ ಬೇರೆಯವನ್ನ Guten Morgen, Guten Mittag, ಇಲ್ಲಾಂದ್ರೆ Guten Mittagಕ್ಕಿಂತ Guten Tag ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದೇ ಈವ್ನಿಂಗ್ ಆಯಿತು ಅಂದರೆ Guten Abend, ಅದೇ ನೈಟ್ ಆಗಿತ್ತು ಅಂತಂದರೆ ಮಲ್ಕೋಬೇಕಾದ್ರೆ Gute Nacht. Guys, ವಿಡಿಯೋನ ಬರೀ ನೋಡೋದಷ್ಟೇ ಅಲ್ಲ, ಸೊ ಇದನ್ನು ಪಾಯಿಂಟ್ ಟು ಪಾಯಿಂಟ್ ನೋಟ್ಸ್ ಮಾಡ್ಕೊತಾ ಇರಿ ಡೈಲಿ. ಸೊ ನಾವು ನಿಮಗೆ ಡೈಲಿ ಅಪ್ಡೇಟ್ಸ್ ಕೊಡ್ತೀವಿ, ಲೈಕ್ ಯಾವ ಥರ ಕಲಿಬೇಕು, ಯಾವ ಥರ ಟಿಪ್ಸು. ಲೈಕ್ ಎಲ್ಲರೂ ಡ ಜರ್ಮನ್ ಲ್ಯಾಂಗ್ವೇಜ್ ಕಲಿಸ್ತಾರೆ, ಬಟ್ ಟಿಪ್ಸ್ ಯಾರು ಕೊಡಲ್ಲ, ಹೆಂಗೆ ಇಂಪ್ರೂವೈಸೇಷನ್ ಮಾಡ್ಕೋಬೇಕು, ಸ್ಲ್ಯಾಂಗ್ ಯಾವ ಥರ ಇಂಪ್ರೂವೈಸೇಷನ್ ಮಾಡ್ಕೋಬೇಕು, ಇವನ್ನೆಲ್ಲ ಯಾರು ಕೊಡಲ್ಲ. ಸೊ ಈ ವಿಡಿಯೋದಲ್ಲಿ ನಾವು ನಿಮಗೆ ಪ್ರತಿಯೊಂದು ಟಿಪ್ಸ್ನು ಕೊಡ್ತೀವಿ. ಸೊ ನಾವು ಆಲ್ರೆಡಿ ಈಗ ಜರ್ಮನಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಇದು ನಿಮಗೆ ತುಂಬ ಬೆನಿಫಿಟ್ಸ್. ಏನಕ್ಕೆ ಅಂತಂದರೆ ನಾವು ಇಂಡಿಯಾದಲ್ಲಿ ಕಲಿಯೋದು ಬೇರೆ ಥರನೇ ಇರುತ್ತೆ, ಅದೇ ನಾವು ಜರ್ಮನಲ್ಲಿ ಮಾತಾಡೋದು ಜರ್ಮನ್ಸ್ ಜೊತೆ ತುಂಬ ಡಿಫ್ರೆನ್ಸ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಆಮೇಲೆ ಆದಷ್ಟು ನಾನು ಜರ್ಮನ್ಸ್ ಕೊಲೀಗ್ಸ್ ಜೊತೆನೂ ನಿಮಗೆ ಮಾತಾಡಿಸ್ತೀನಿ. ಸೊ ಅದಕ್ಕೋಸ್ಕರ Global Vibes Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಜರ್ಮನಲ್ಲಿ ವರ್ಕ್ ಮಾಡಬೇಕು ಅಂತಂದರೆ ಬರೀ ನರ್ಸಸ್ ಅಷ್ಟೇ ಅಲ್ಲ, ನರ್ಸಸ್ ಆಗಿರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಓ ಟಿ ಟೆಕ್ನಿಷಿಯನ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಯಾರೆಲ್ಲ ನಿಮಗೆ ಜರ್ಮನ್ ಲ್ಯಾಂಗ್ವೇಜ್ನ ಕಲಿಬೇಕು ಅಂದ್ಕೊಂಡಿದ್ದೀರಾ, ಸೊ ಅವರು ನೀವು ಕನ್ನಡದಲ್ಲೇ ಜರ್ಮನ್ ಲ್ಯಾಂಗ್ವೇಜ್ನ ನಮ್ಮ ಯೂಟ್ಯೂಬ್ ಮುಖಾಂತರ ಕಲಿಬೋದು. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಜರ್ಮನ್ ಲ್ಯಾಂಗ್ವೇಜ್ ಕಲಿಬೇಕು ಅಂತಂದರೆ ಸೊ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಜರ್ಮನ್ ಗ್ರೀಟಿಂಗ್ಸ್ ಯಾವ ಥರ ಮಾಡೋದು ಅಂದರೆ ಲೈಕ್ ಬೇಸಿಕ್ಕಾಗಿ ವಿಶ್ ಮಾಡೋದು ಸ್ಟಾರ್ಟಿಂಗ್ ಸಿಕ್ಕಾಗೆ ಸ್ವಲ್ಪ ಬೇಸಿಕ್ ಲೆವೆಲಲ್ಲಿ ಅನ್ನೋದನ್ನ ಕಲ್ತಿದ್ದೀವಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Until then, see you. Subscribe to Global Vibes Kannada YouTube channel, like, share, comment. Bye bye.